ಇದನ್ನು ಬಕಾಸನ ಅಥವಾ ಕೊಕ್ಕರೆ ಆಸನ ಅಂತ ಕರೀತಾರೆ. ಇದು ನಮ್ಮ ಶಾಲೆಯಲ್ಲಿ ಮಕ್ಕಳಿಗೆ ಕಲಿಸ್ತಾ ಇರುವಂಥದ್ದು. ತೋಳುಗಳು ಮತ್ತು ಕಿಬ್ಬೊಟ್ಟೆಯೊಳಗಿನ ಅವಯವಗಳು ಅತಿಯಾದ ಸಂಕೋಚದಿಂದ ಶಕ್ತಿಯನ್ನು ಗಳಿಸುತ್ತೆ. ಇದು ನಮ್ಮ ಮನೆಯಲ್ಲಿ ಮಾಡಿರ್ತಕ್ಕಂಥ ಆಸನ. ಇದು ಮಯೂರಾಸನ. ಮಯೂರಾಸನ ಮಾಡುವಂಥ ವಿಧಾನವನ್ನು ನೋಡಿ. ಇದು ತುಂಬ ಉಪಯುಕ್ತವಾದಂತಹ ವಿಶೇಷವಾದಂಥ ಒಂದು ಆಸನ. ಜಠರ ಮತ್ತು ಗುಲ್ಮದ ನೋವು ನಿವಾರಣೆ ಆಗುತ್ತೆ. ಮಧುಮೇಹದವರಿಗೆ ವಿಶೇಷವಾಗಿ ಉಪಯುಕ್ತವಾದಂಥ ಒಂದು ಆಸನ. ಕಿಬ್ಬೊಟ್ಟೆಯ ಪ್ರದೇಶದಲ್ಲಿ ನವಚೈತನ್ಯವನ್ನು ನಿರ್ಮಾಣ ಮಾಡುವುದು. ನಾಭಿ ಬಳಿಯ ಅಪಧಮನಿಯ ಮೇಲೆ ವಿಶೇಷ ಒತ್ತಡ ನೀಡುವುದರಿಂದ ನಂತರ ರಕ್ತದ ಚಲನೆ ಅಧಿಕವಾಗುವುದು ಮತ್ತು ವಿಷ ಜೀವಾಣುಗಳ ನಾಶಕ್ಕೆ, ಹಾಗೆಯೇ ಆಹಾರದ ವೈಪರೀತ್ಯಗಳಿಂದಾದ ದೋಷಗಳು ಸಹ ನಿವಾರಣೆ ಆಗುತ್ತೆ. ಪ್ರಯತ್ನ ಮಾಡಿ ಕಲಿಯಿರಿ. ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.